ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ನಮಗೆಲ್ಲ ತಿಳಿದಾಗೆ ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಆಂಧ್ರ ರಾಜ್ಯದಲ್ಲಿ ಎಮ್ ಎಲ್ ಎಗಳು, ಮಿನಿಸ್ಟರ್ ಆಗೋರೆಲ್ಲ ಬಂದಿದ್ದರು. ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಒಂದು ಸಮ್ಮುಖದಲ್ಲಿ, ಡಿ ಕೆ ಸುರೇಶ್ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆಗಾಗ ಕಳೆದ ಬಾರಿಗಿಂತೂ ಹೆಚ್ಚಿನ ಜನ ಈ ಸಲ ಬಂದಿದ್ದಾರೆ ಅಂದಮೇಲೆ ನಾವು ಮಾಡ್ತಿರುವಂಥ ಕೆಲಸದ ಮೇಲೆ ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟು ಬಂದಿದ್ದಾರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಿದ್ದೀನಿ ಮೊದಲನೇದಾಗಿ. ಎರಡನೇದಾಗಿ ನಿಮಗೆಲ್ಲ ಗೊತ್ತಿದೆ, ಇವತ್ತು ಜನರಿಗೆ ಯಾರು ಕಷ್ಟಕ್ಕೆ ಸ್ಪಂದಿಸ್ತಾರೆ ಜನರು ಅವ್ರನ್ನೇ ಗುರುತಿಸ್ತಾರೆ.
ಹೌದು,
ಇದು ಒಂದು ಇವತ್ತಿನ ನೋಡ್ತಾ ಇದ್ದರೆ ನಿಮಗೆ ಅನಿಸುತ್ತೆ, ಇವತ್ತು ಸಹಸ್ರಾರು ಜನ ಬಂದಿದ್ದರು. ನಾವು ಎಕ್ಸ್ಪೆಕ್ಟ್ ಮಾಡಲ್ಲ ಇಷ್ಟು ಜನ ಬರ್ತಾರೆ ಅಂತ. ನಿಜವಾಗ್ಲೂ ನಾನು ಯಾವ ರೀತಿ ಹೇಳಬೇಕು ಅಂದರೆ ಅವ್ರಿಗೆ ಅಭಾರಿ ನಾನು.
ನಿರೀಕ್ಷೆಗೂ ಮೀರಿದಂತೆ.
ಜನರಿಗೆ ನಾನು ಭಾಳ ನಾನು ಧನ್ಯವಾದಗಳು ನಿಮ್ಮ ಮುಖಾಂತರ ತಿಳ್ಸೋಕ್ಕೆ ಇಷ್ಟಪಡ್ತೀನಿ.
ಏನೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ರಿ
ನಾವು ಎಮ್ ಎಲ್ ಎಗೆ ಕಂಟೆಸ್ಟ್ ಮಾಡಲ್ಲ.
ಸರ್? ಅವಕಾಶ ತಾನಾಗೆ
ಏನೋ ಡಿ ಕೆ ಶಿವಕುಮಾರ್ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಏನೋ ನಾವು ಒಳ್ಳೆಯ ಒಂದು ಇದು ಕೊಡ್ತೀವಿ ಅಂತ. ನೋಡೋಣ, ಭಗವಂತನ ಇಚ್ಛೆ ಅದೆಲ್ಲ.
ಅವಕಾಶ ತಾನಾಗೆ ಬಂದ್ರೆ ಸರ್.
ಬಂದರೆ ಖಂಡಿತವಾಗ್ಲೂ ಸ್ವೀಕಾರ ಮಾಡಬೇಕಾಗ್ತದೆ. ದೊಡ್ಡವರು ಮಾರ್ಗದರ್ಶನದಲ್ಲಿ ಅವ್ರು ಏನು ತೀರ್ಪು ಕೊಡ್ತಾರೆ ಅದನ್ನು ನಾವು ಹೋಗ್ತೇವೆ.
ಇವತ್ತಿನ ದಿನ ಏನೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ರಿ ಸರ್?
ಮೇಡಮ್, ಇವತ್ತು ಬ್ಲಡ್ ಕ್ಯಾಂಪ್ ಹಮ್ಮಿಕೊಂಡಿದ್ವಿ, ಬಡವರಿಗೆ ಉಚಿತವಾಗಿ ಬಟ್ಟೆ ಕೊಡುವಂಥದ್ದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಬಿ ಬಿ ಎಂ ಪಿ ಕಾರ್ಯಕರ್ತರುಗಳಿಗೆ ಭಾನುವಾರ ಕೂಡ ಬಟ್ಟೆಗಳು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಕೆಲಸಗಾರರಿಗೆ ನಿಮಗೆ ಗೊತ್ತಿದೆ, ಹಿಂದೆ ಎಲ್ಲ ಕೊರೋನಾ ಅದು ಇದು ಬಂದಾಗೆಲ್ಲ ಬಹುಶಃ ಯಾರೂ ಈ ಕಡೆ ಏನೂ ಮಾಡಿಲ್ಲ ಅಂಥ ಒಂದು ಕೆಲಸವನ್ನು ನಾವು ಮಾಡಿದ್ದೀವಿ.
ಹೌದು
ಮಾಡಿ ತೋರಿಸಿರೋದಕ್ಕೆ ಇವತ್ತು ಜನರು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಇಷ್ಟೊಂದು ಬಂದಿದ್ದಾರೆ. ನಾನು ಕೂಡ ನಿರೀಕ್ಷಿಸಿಲ್ಲ ಇಷ್ಟು ಜನ ಬರ್ತಾರೆ ಅಂತ. ನಿಜವಾಗ್ಲೂ ನನಗೂ ಕೂಡ ಭಾಳ ಸಂತೋಷ ಆಗ್ತಿದೆ. ಹಾಗಾಗಿ ಇನ್ನೂ ಹೆಚ್ಚಿನ ಸೇವೆ ಮಾಡೋದಕ್ಕೆ ಒಂದು ಸ್ಫೂರ್ತಿ ತುಂಬಿದ್ದಾರೆ ಇವತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸದ್ಯದಲ್ಲೇ ಸಂಕ್ರಾಂತಿ ಬರುತ್ತೆ, ನಾಡಿನ ಜನತೆಗೆ ಏನ್ ಹೇಳಕ್ ಬಯಸ್ತೀರಾ ಸರ್ ಸಂಕ್ರಾಂತಿ ಹಬ್ಬದ ವಿಶೇಷತೆ?
ಸಂಕ್ರಾಂತಿ ಹಬ್ಬದ ಕ ಸಮಸ್ತ ಕನ್ನಡಿಗರಿಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹಾಗೂ ನೂತನ ಸಂವತ್ಸರದ ಶುಭಾಶಯಗಳು. ತಮಗೆಲ್ಲ ಒಳ್ಳೆಯದಾಗಲಿ. ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ತಾಯಿ ಭುವನೇಶ್ವರಿ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮನೆಯಲ್ಲಿ ಇರಲಿ. ಆಮೇಲೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯವನ್ನು ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ಆಶಿಸ್ತೀನಿ.
ಕಬಡ್ಡಿ ಬಾಬು ಅಂದ್ರೆ ಎಲ್ರಿಗೂ ಕೂಡ ಚಿರಪರಿಚಿತ. ಅವರ ಹುಟ್ಟುಹಬ್ಬಕ್ಕೆ ಹೋದ ವರ್ಷ ಕೂಡ ಬಂದಿದ್ದೆ ಇದೇ ಜಾಗದಲ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಡಿ ಕೆ ಸುರೇಶ್ ಅವರು ಬಂದಿದ್ದಾರೆ, ಹೋದ ವರ್ಷ ಕೂಡ ಬಂದಿದ್ರು. ಅದೇ ರೀತಿ ಅಮರ್ನಾಥ್ ರೆಡ್ಡಿ ಅವರು, ಪಲಮನೇರ್ ಶಾಸಕರು, ಆಮೇಲೆ ಗುಂಜಾಲ್ ಗುರ್ಜಾಲ ಜಗನ್ಮೋಹನ್ ಅವರು, ನಮ್ಮ ಮುಖಂಡರುಗಳು ಎಲ್ ಶ್ರೀನಿವಾಸ್ ಅವರಿಂದ ಹಿಡಿದು ಮತ್ತೆ ಇನ್ಯಾರ್ಯಾರಪ್ಪ ನಾಯ್ಡು ಅವ್ರ ಹೆಸರು ಬಿಟ್ಬಿಟ್ರೆ ರಘುನಾಥ್ ನಾಯ್ಡು ರಘುನಾಥ್ ನಾಯ್ಡು ಅವರು, ಕೃಷ್ಣರಾಜರವರು, ಮುಖ್ಯ ಅತಿಥಿಗಳು ಬೇರೆ ಬೇರೆ ಕಡೆಯಿಂದ ಬಂದಿರತಕ್ಕಂಥವರು ಇನ್ನು ಮಾತಾಡಬೇಕಾಗಿದೆ. ಅದರಿಂದ ಹೆಚ್ಚಿಗೆ ಮಾತಾಡದೆ ಬಾಬುರವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿ ನಿಮ್ಮೆಲ್ಲರ ಪರವಾಗಿ ಇನ್ನೊಮ್ಮೆ ಅವರಿಗೆಲ್ಲ ಒಳ್ಳೇದಾಗಲಿ, ಒಳ್ಳೆ ಆರೋಗ್ಯ, ಐಶ್ವರ್ಯ, ಮುಂದಕ್ಕೆ ರಾಜಕೀಯದಲ್ಲಿ ಒಳ್ಳೆ ಅವ್ರಿಗೇನಾದ್ರು ಉನ್ನತ ಸ್ಥಾನ ಸಿಗಲಿ ಅಂತೇಳಿ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಹನೀಯರಿಗೆ, ವೇದಿಕೆ ಮೇಲಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು ಹೇಳಿ ನಾನು ಮಾತು ಮುಗಿಸ್ತೇನೆ.
ಊರಿನ ಜನರ ಪರವಾಗಿ ನಾನು ನಮ್ಮ ಪ್ರಸಾದ್ ಬಾಬು ಅಣ್ಣ ಅವ್ರಿಗೆ ಹೃತ್ಪೂರ್ವಕ ನಾನು ಹುಟ್ಟಿದ ಹಬ್ಬ ಶುಭಾಶಯ ಹೇಳಕ್ ಬಯಸ್ತೀನಿ. ನೂರಲ್ಲ ನೂರಿಪ್ಪತ್ತು ವರ್ಷ ಆರೋಗ್ಯವಾಗಿ ಸಂತೋಷವಾಗಿ ಇದೇ ರೀತಿ ಅವ್ರಿಗ ಅವ್ರಿಗಾಗ್ಲಿ ಅವ್ರ ಮಗನಿಗಾಗ್ಲಿ ನಮ್ಮ ಪವನು ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ಇವತ್ತು ದೇವರಿಗೆ ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿ ಎಲ್ಲ ನಮ್ಮ ಹಿರಿಯರು ಎಲ್ಲರೂ ಇದ್ದಾರೆ. ನಮ್ಮ ಡಿ ಕೆ ಸುರೇಶ್ ಅಣ್ಣ ಅವರು, ನಮ್ಮ ತಂದೆ ಶ್ರೀ ರಾಮಲಿಂಗ ರೆಡ್ಡಿ ಅವರು, ಶ್ರೀನಿವಾಸ್ ಅಣ್ಣ ಅವರು, ಪ್ರಮೋದ್ ಅಣ್ಣ ಅವರು, ರಾಮು ಅಣ್ಣ ಅವರು, ಜಗನ್ ಅವರು, ಎಲ್ಲ ನಮ್ಮ ಮುಖಂಡರು ಎಲ್ಲರೂ ಬಂದಿದ್ದಾರೆ. ಇವತ್ತು ತಾವೆಲ್ಲರೂ ಜನಸಾಗರ, ತಾವೆಲ್ಲರೂ ಸಹ ಬಂದಿದ್ದೀರಾ. ನಿಮ್ಮ ಪ್ರೀತಿ ವಿಶ್ವಾಸ ಎಂದೆಂದಿಗೂ ಅವ್ರ ಮೇಲೆ ಇರ್ಲಿ ಅಂತ ಹೇಳಿ ನಾನು ಮತ್ತೊಮ್ಮೆ ಅವರಿಗೆ ಹುಟ್ಟಿದ ಹಬ್ಬ ಶುಭಾಶಯ ಹೇಳಕ್ ಬಯಸ್ತೀನಿ.
ಕಾರ್ಯಕರ್ತರು ಏನ್ ಭಾಗವಹಿಸಿದ್ದೀರಿ, ನಿಮ್ಗೆಲ್ಲರಿಗೂ ಕೂಡ ನಾನು ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತು ಏನ್ ನಮ್ಮ ಪ್ರಸಾದ್ ಬಾಬು ಅವರು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸಾಕಷ್ಟು ಜನ ಮುಖಂಡರು ಇವತ್ತು ಬಂದು ಅವರಿಗೆ ಶುಭವನ್ನು ಹಾರೈಸಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತು ಹೊರರಾಜ್ಯ ಮಾಡ್ತೀನಿ. ಅದೇ ರೀತಿಯಾಗಿ ನಮ್ಮ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು, ಮಾಜಿ ಸದಸ್ಯರು ಸುರೇಶ್ ಅವರು ಇರ್ಬೋದು, ನಾರಾಯಣ್ ಅವರು ಇರ್ಬೋದು, ನಮ್ಮ ಗೋವಿಂದರಾಜ್ ಇರ್ಬೋದು, ಅನ್ಸರ್ ಇರ್ಬೋದು, ಎಲ್ಲ ಕೂಡ ನಮ್ಮ ಪಕ್ಷದ ಮುಖಂಡರಾದಂಥ ಎಲ್ಲ ರಘುನಾಥ್ ನಾಯ್ಡು ಅವರು ಇರ್ಬೋದು, ವೆಂಕಟೇಶ್ ಮೂರ್ತಿ ಅವರು ಇರ್ಬೋದು, ವಿಜಯಣ್ಣ ಅವರು ಇರ್ಬೋದು, ಎಲ್ಲ ಬ್ಲಾಕ್ ಅಧ್ಯಕ್ಷರು, ನಮ್ಮ ಎಲ್ಲ ಮತ್ತೆ ಮಂಡಲದ ಅಧ್ಯಕ್ಷರು ಕೂಡ ಎಲ್ಲ ಬಂದು ಅವರಿಗೆ ಅಭಿನಂದನೆ, ಅವರಿಗೆ ಶುಭವನ್ನು ಹಾರೈಸಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ಬನಶಂಕರಿ ಬ್ಲಾಕ್ನ ಅಧ್ಯಕ್ಷರಾದಂಥ ಅಕ್ಬರ್ ಅವರು ಮತ್ತೆ ಇನ್ನು ಅವರ ಸುಪುತ್ರರಾದಂಥ ಪವನ್ ಕುಮಾರ್ ಅವರು ಮತ್ತು ದರ್ಶನ್ ಅವರು ನೇತೃತ್ವದಲ್ಲಿ ಇವತ್ತು ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡು ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಾನು ಈ ಸಂದರ್ಭದಲ್ಲಿ ಅವ್ರಿಗೆಲ್ಲ ಕೂಡ ಅಭಿನಂದನೆಗಳನ್ನು ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ.